ಹಾಯ್ ಗೈಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಾಯಿದ್ರಿ, ಪಾಪುಗೆ ಯಾವ Oil Use ಮಾಡ್ತೀರಾ ಮಸಾಜ್ ಮಾಡೋದಕ್ಕೆ ಅಂತ. ಅದಕ್ಕೆ ನಾನು ಇವತ್ತು ತೋರಿಸೋಣ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ನಮ್ಮ ಪಾಪುಗೆ ಆಯಿಲ್ ಮಸಾಜ್ ಮಾಡೋದಕ್ಕೆ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಮತ್ತು ಇನ್ನೊಂದು ಬಾದಾಮ್ ಆಯಿಲ್ ಬರುತ್ತೆ, ರೋಗನ್ ಬಾದಾಮ್ ಆಯಿಲ್ ಅಂತ ಹೇಳ್ಬಿಟ್ಟು, ಆ ಮೂರನ್ನು ಯೂಸ್ ಮಾಡ್ತೀನಿ. ನಾನಿಲ್ಲಿ ಹಾಫ್ ಲೀಟರ್ can ತೊಗೊಂಡು ಮೂರು ಎಣ್ಣೆನ ಮಿಕ್ಸ್ ಮಾಡ್ಕೊತೀನಿ. ಎಷ್ಟು ಪ್ರಮಾಣದಲ್ಲಿ ಮಾಡ್ಕೊತೀನಿ ಅಂತ ಹೇಳಿದ್ರೆ, ಹರಳೆಣ್ಣೆನ ಸ್ವಲ್ಪ ಕಮ್ಮಿನೇ ಹಾಕ್ಕೊತೀನಿ, ಒಂದು 30 ml ಅಷ್ಟು. ಆಮೇಲೆ ಅದು ಬಾದಾಮ್ ಆಯಿಲ್ ಇದೆ ಅಲ್ವ, ಅದನ್ನು ಒಂದು 70 ml ಅಷ್ಟು ಹಾಕ್ಕೊತೀನಿ. ಇದು ನಿಮಗೆ ಅಮೆಜಾನ್ನಲ್ಲಿ ಮತ್ತು ಅಪೋಲೋದಲ್ಲಿ ಎಲ್ಲ ಕಡೆ ಸಿಗುತ್ತೆ. ಲಿಂಕ್ ಬೇಕಂದರೆ ನಾನು ಕೆಳಗಡೆ ಮೆನ್ಷನ್ ಮಾಡಿರ್ತೀನಿ ನೋಡಿ. ಇದು 100% ಪ್ಯೂರ್ ಆರ್ಗಾನಿಕ್ ಆಲ್ಮಂಡ್ ಆಯಿಲ್ ಆಗಿರೋದ್ರಿಂದ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ. ಆಲ್ಮೋಸ್ಟ್ ನಿಮಗೆ 450 ರುಪೀಸ್ ಆಗುತ್ತೆ 100 mlಗೆ. ನಾನೇನು ಮಾಡ್ತೀನಿ, ಒಂದು 70 ml ಅಷ್ಟು ಮಿಕ್ಸ್ ಮಾಡ್ತೀನಿ, ಇನ್ನೊಂದು 30 ml ಅಷ್ಟು ಹಂಗೆ ಇಟ್ಕೊಂಡಿರ್ತೀನಿ. ವಾರದಲ್ಲಿ ಒಂದು ದಿನ ಇಲ್ಲಾಂದರೆ 2 ದಿನ ಬರೀ ಆಲ್ಮಂಡ್ ಆಯಿಲ್ ಹಾಕಿ ಮಸಾಜ್ ಮಾಡ್ತೀನಿ. ಅದಕ್ಕೆ ಹರಳೆಣ್ಣೆ ಮತ್ತು ಆಲ್ಮಂಡ್ ಆಯಿಲ್ ಇಷ್ಟು ಪ್ರಮಾಣದಲ್ಲಿ ತೊಗೊಂಡ್ಮೇಲೆ ಫುಲ್ ಕೊಬ್ಬರಿ ಎಣ್ಣೆ ಹಾಕ್ಕೊತಿದ್ದೀನಿ. ಕೊಬ್ಬರಿ ಎಣ್ಣೆ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ, ಒಳ್ಳೆಯದು. ಅದು ನೀವು 100% ಪ್ಯೂರ್ ನ್ಯಾಚುರಲ್ ಎಲ್ಲಾದರೂ ಸಿಕ್ಕಿದ್ರೆ ತೊಗೊಳಕ್ಕೆ ಟ್ರೈ ಮಾಡಿ. ನಾನಿದು ಕೊಬ್ಬರಿ ಕೊಟ್ಬಿಟ್ಟು ಮಾಡಿಸ್ತೀವಲ್ಲ, ಆ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಿರೋದು. ನನ್ನ ಫ್ರೆಂಡ್ ಇದನ್ನು ತೊಗೊಂಬಂದು ಕೊಟ್ಟಿದ್ದು, ಸೊ ನಾನು ಇಲ್ಲೆಲ್ಲೂ ಮಾಡಿಸ್ಕೊಂಡಿಲ್ಲ. ಈ different brand baby oil use ಮಾಡೋದಕ್ಕಿಂತ ಈ ಥರ ಕೊಬ್ಬರಿ ಎಣ್ಣೆ ಮತ್ತು ಪ್ಯೂರ್ ಆಲ್ಮಂಡ್ Oil Use ಮಾಡಿದ್ರೆ ಸ್ಕಿನ್ ಕೂಡ ಚೆನ್ನಾಗಾಗುತ್ತೆ.
ಪ್ರೀತಿ ಪ್ರೇಮ ಅಂತಿದ್ರೆ ಜೀವನ ಇಡೀ ತಳ್ತಾನೆ ಇರ್ಬೇಕು ನೋಡೋ. ಒಳ್ಳೆಯವರೆಲ್ಲ ಚೆನ್ನಾಗಿರ್ಬೇಕು, ಕೆಟ್ಟವರೆಲ್ಲ ಸತ್ತೋಗ್ಬಿಡ್ಬೇಕು. ನೀನ್ ಒಳ್ಳೆಯವನು, ಆರಾಮಾಗಿರು, ಆರಾಮ ನಿದ್ದೆ ಮಾಡು.
ಬಟ್ ಕೆಲವ್ರು ಹೇಳ್ತಾರೆ ಹರಳೆಣ್ಣೆ ಎಲ್ಲ ಯೂಸ್ ಮಾಡಬಾರ್ದಲ್ವ ಅಂತ. ಬಟ್ ಈ ಥರ ಒಂದು 20-30 mlನ ಮಿಕ್ಸ್ ಮಾಡಿದ್ರೆ ಏನು ತೊಂದರೆ ಇಲ್ಲ. ಅದು ಹಚ್ಬೇಕಾದ್ರೆ ನಾವು ಬಿಸಿ ಮಾಡಿ ಹಚ್ಬೇಕಷ್ಟೇ. ಮೊದಲೆಲ್ಲ ಬರೀ ಹರಳೆಣ್ಣೆ ಯೂಸ್ ಮಾಡಿನೇ ಮಸಾಜ್ ಮಾಡ್ತಾಯಿದ್ರು. ಇವಾಗಂತೂ ಮಾರ್ಕೆಟಲ್ಲಿ ಎಲ್ಲ ಥರದ ಬ್ರ್ಯಾಂಡ್ಗಳು ಡಿಫ್ರೆಂಟ್ Baby Oil ಬಂದಿರೋದ್ರಿಂದ ಜನ ಇವಾಗ ಹರಳೆಣ್ಣೆ ಕೊಬ್ಬರಿ ಎಣ್ಣೆಗೆ ಅಷ್ಟು ಪ್ರಾಮುಖ್ಯತೆ ಕೊಡ್ತಿಲ್ಲ ಅಷ್ಟೇ. ಬಟ್ ತುಂಬಾ ಒಳ್ಳೇದಿದು. ಸೊ ನಿಮ್ಗೇನಾದರೂ ಅಷ್ಟೊಂದು ಭಯ ಇತ್ತು ಶೀತ ಆಗುತ್ತೆ ಅನ್ನಂಗಿದ್ರೆ ಬೇಕಾದರೆ ಹರಳೆಣ್ಣೆನ ಸ್ಕಿಪ್ ಮಾಡಿ ಈ ಥರ ಆಲ್ಮಂಡ್ ಆಯಿಲು ಮತ್ತು ಕೊಬ್ಬರಿ ಎಣ್ಣೆ ಎರಡು ಮಿಕ್ಸ್ ಮಾಡಿಕೊಂಡು ನೀವು ಹಚ್ಬೇಕಾದ್ರೆ ಒಂದು ಬಟ್ಲಿನಲ್ಲಿ ಒಂದು 20 ಸೆಕೆಂಡ್ಸ್ ಸ್ವಲ್ಪ ಸುಮ್ಮನೆ ಹಂಗೆ ಬೆಚ್ಚಗೆ ಮಾಡಿಬಿಟ್ಟು ಮಗುಗೆ ಹಚ್ಚಿ ಮಸಾಜ್ ಮಾಡಿ. ನಾನಿವಾಗ ಬೇಬಿಗೆ ಮಸಾಜ್ ಮಾಡೋದು ತೋರಿಸಿಲ್ಲ. ಸೊ ನೆಕ್ಸ್ಟ್ ಯಾವಾಗಾದರೂ ನಾನು ಫ್ರೀ ಆದಾಗ ಯಾವ ಥರ ಮಸಾಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೀಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇಷ್ಟು ಚಿಕ್ಕ ಮಗುಗೆ ನೀವೇ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತೀರಾ ಅಂತ ಎಲ್ಲ ಕೇಳ್ತಾಯಿದ್ರಿ. ಹೌದು, ನಾನೇ ಮಾಡಿಸ್ತಾ ಇದ್ದೀನಿ. ಫಸ್ಟ್ ಒಬ್ಬರು ಬರ್ತಾಯಿದ್ರು, ಒಂದು 2 ಮಂತ್ಸ್ವರೆಗೂ ಬಂದರು ಅವರು. ಅವ್ರು ಮಾಡಿಸ್ತಿದ್ದಿದ್ದು ನಂಗೆ ಯಾಕೋ ಅಷ್ಟು ಸಮಾಧಾನ ಆಗಿಲ್ಲ. ತುಂಬಾ ಚಾರ್ಜ್ ಮಾಡ್ತಾರೆ, ನಿಮ್ಗೆ ಗೊತ್ತಲ್ಲ ಬೆಂಗಳೂರಲ್ಲಿ. ಆಲ್ಮೋಸ್ಟ್ ನಾನು 4,500 ಕೊಡ್ತಿದ್ದೆ ಅವ್ರಿಗೆ. ಅವರು ವಿತಿನ್ ಒಂದು 20 ಮಿನಿಟ್ಸ್ ಅಷ್ಟೇ ಬರೋದು, ಫುಲ್ ಬೇಗ ಬೇಗ ಎಣ್ಣೆ ಹಚ್ಬಿಡೋದು, ಇಮ್ಮಿಡಿಯೇಟ್ ಸ್ನಾನಕ್ಕೆ ಕರ್ಕೊಂಡು ಹೋಗ್ಬಿಡೋದು, ಒಂದು 10 ನಿಮಿಷ ಸ್ನಾನ ಮಾಡಿಸೋದು, ಹೊರ್ಟೋಗ್ಬಿಡೋರು. ನನಗೆ ಅಷ್ಟೊಂದು ಸಮಾಧಾನನೇ ಆಗಿಲ್ಲ. ಯಾಕಂದರೆ ಈ ಚಿಕ್ಕ ವಯಸ್ಸಿದ್ದಾಗಲೇ ಅವ್ರಿಗೆ ಕ್ಲೀನಾಗೆ ಮಸಾಜ್ ಮಾಡಿ ಚೆನ್ನಾಗಿ ನೀರು ಹಾಕಿ ಮಲಗಿಸಿದ್ರೆ ಚೆನ್ನಾಗಿ ನಿದ್ದೆ ಮಾಡ್ತಾರೆ, ತುಂಬ ಕ್ರ್ಯಾಂಕಿ ಆಗೋದಿಲ್ಲ. ನಾವು ಎಷ್ಟು ಮಸಾಜ್ ಮಾಡ್ತೀವೋ ಅಷ್ಟು ಅವ್ರಿಗೆ ಆರಾಮಿರುತ್ತೆ, ಮತ್ತು ಹೊಟ್ಟೆ ನೋವಾಗಲಿ ಕಾನ್ಸ್ಟಿಪೇಷನ್ ಆ ಥರ ಏನೂ ಪ್ರಾಬ್ಲಮ್ಸ್ ಬರೋದಿಲ್ಲ. ಅವ್ರಿಗಂತೂ ನಾನು ಎಷ್ಟು ಸಲ ಹೇಳ್ತಾ ಇದ್ದೆ, ಮಸಾಜ್ ಮಾಡಿ ಮಸಾಜ್ ಮಾಡಿ, ಅಟ್ಲೀಸ್ಟ್ ಒಂದು 10 ಮಿನಿಟ್ಸ್ ಮಸಾಜ್ ಮಾಡಿ ಅಂತ. Not even 5 minutes massage ಮಾಡ್ತಿರ್ಲಿಲ್ಲ. ನನಗಂತೂ ಬೇಜಾರಾಗೋಯ್ತು, ನಾನೇ ನೋಡ್ಕೊಂಡಿದ್ನಲ್ಲ. ಸರಿ, ಸ್ಟಾರ್ಟಿಂಗ್ ಸ್ವಲ್ಪ ಭಯ ಆಗ್ತಿತ್ತು ಹೆಂಗೆ ಸ್ನಾನ ಮಾಡಿಸೋದು ಅಂತ.
ಬಟ್ 2 ಮಂತ್ಸ್ ಆದಮೇಲೆ ಅವ್ನು ಪಾಪುನೂ ಸ್ವಲ್ಪ ದಪ್ಪಾಗಿರ್ತಾನೆ, ಆರಾಮಾಗಿ ನಾವೇ ಮಾಡಿಸ್ಬೋದು, ಧೈರ್ಯ ಇದ್ದರೆ ಆಯ್ತಷ್ಟೇ. ಮತ್ತೇನೆಂದರೆ ಅವ್ನು ಮಲ್ಕೊಂಡಿರೋ ಟೈಮಲ್ಲೇ ಬಂದ್ಬಿಡೋರಾ. ಆವಾಗ ಇವನ್ನ ಎಬ್ಸಿ ಮಸಾಜ್ ಮಾಡಿ ಸ್ನಾನ ಮಾಡಿಸಿದ್ರೆ ಸಿಕ್ಕಾಬಟ್ಟೆ ಅಳೋನು. ಯಾವ ರೇಂಜಿಗೆ ಅಂದರೆ ನಾನ್ ಸ್ಟಾಪ್ ಅಳೋನು. ನನಗಂತೂ ಅದು ನೋಡಿ ತುಂಬಾ ಬೇಜಾರಾಗ್ತಿತ್ತು. ಅವರು ಅಷ್ಟೇ ಅಳ್ತಾನಲ್ಲ ಅಂತ ಬೇಗ ಬೇಗ ಮಾಡಿಸೋಗ್ಬಿಡೋರು. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಇವಾಗ ಅವ್ನು ಯಾವಾಗ ಎದ್ದೇಳ್ತಾನೋ ಆವಾಗ ನಾನು ಆರಾಮಾಗಿ ಅವನ ಜೊತೆ ಮಾತಾಡಿಕೊಂಡು ಇಂಟ್ರ್ಯಾಕ್ಟ್ ಮಾಡಿಕೊಂಡು ಈ ಥರ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತೀನಿ. ಇವಾಗೇನು ಅಳಲ್ಲ, ಆರಾಮಾಗಿರ್ತಾನೆ ಆ್ಯಕ್ಚುಲಿ ಅವನು. ಮತ್ತು ಇನ್ನೊಂದೇನೆಂದರೆ ಪಾಪು ಬಟ್ಟೆ ಎಲ್ಲ ವಾಶ್ ಮಾಡೋದಕ್ಕೆ ಬೇಬಿ ಡಿಟರ್ಜೆಂಟ್ ಬರುತ್ತೆ, ಅದನ್ನೇ ಯೂಸ್ ಮಾಡಿ. ನಾವು ಯೂಸ್ ಮಾಡೋ ಸರ್ಫೆಕ್ಸಲ್ಲಿ ಅದೆಲ್ಲ ತುಂಬ ಸ್ಟ್ರಾಂಗ್ ಫ್ರಾಗ್ರೆನ್ಸ್ ಇರುತ್ತೆ, ಅದೆಲ್ಲ ಯೂಸ್ ಮಾಡಬಾರ್ದು ಮಕ್ಕಳ ಬಟ್ಟೆಗೆ. ಪಾಪು ಬಟ್ಟೆನ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ನೆನೆಸ್ಬಿಟ್ಟು ಹಾಕಿ. ಆವಾಗ ಅವರು ಅಂದರೆ ಸುಸು ಮಾಡಿರೋದಾಗಿರ್ಬೋದು, ವಾಮಿಟ್ ಮಾಡಿರೋದು, ಅದೆಲ್ಲ ಸ್ಮೆಲ್ಲೇನು ಬರಲ್ಲ ಈ ಥರ ಬಿಸಿನೀರಲ್ಲಿ ನೆನೆಸೋದ್ರಿಂದ. ಸೊ ಮಧ್ಯಾಹ್ನವರೆಗೂ ಇದೇ ಕೆಲಸ ಆಗೋಗ್ಬಿಡುತ್ತೆ. ಎವ್ರಿ ಡೇ ನಾನು ಹೆಂಗೆ ಅಂದರೆ ಸಾರು ಮಾಡಿಬಿಡ್ತೀನಿ ಮಧ್ಯಾಹ್ನನೇ, ಮತ್ತು ಒಂದು ಎರಡು ಥರದ ಪಲ್ಯ ಮಾಡ್ಕೊಂಬಿಟ್ಟಿರ್ತೀನಿ. ಬಟ್ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಅಯ್ಯೋ ಡೈಲಿ ಅದೇ ಸೊಪ್ಪಿನ ಸಾರು ಸೊಪ್ಪಿನ ಪಲ್ಯ ತಿಂದು ಬೇಜಾರಾಗಿದೆ, ಟೊಮೊಟೊ ಬಾತ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಒಬ್ರೊಬ್ರು ಮನೇಲಿ ಒಂದೊಂದು ಥರ ಟೊಮೊಟೊ ಬಾತ್ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ನಾನು ಯಾವ ಥರ ಮಾಡ್ತೀನಿ ಅಂತೇಳಿ ನಾನು ನಿಮ್ಗೆ ಸಿಂಪಲಾಗಿ ತೋರಿಸ್ಬಿಡ್ತೀನಿ ನೋಡಿ. ನಾನಿಲ್ಲಿ ಫಸ್ಟು ಸ್ವಲ್ಪ ಮಸಾಲ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದೇ ಒಂದು ಟೊಮೊಟೊ ಮತ್ತು ಒಂದು ಆನಿಯನ್ನು, ಒಂದು ಸ್ಪೂನಷ್ಟು ತೆಂಗಿನ ತುರಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಆಮೇಲೆ ಒಗ್ಗರಣೆಗೆ ನಾರ್ಮಲ್ ಎಲ್ಲ ಸ್ಪೈಸಸ್ ಹಾಕ್ಕೊತೀನಿ. ಆಮೇಲೆ ಎರಡೆರಡು ಗ್ರೀನ್ ಚಿಲ್ಲಿ ಮತ್ತು ಒಂದೇ ಒಂದು ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದು ಫ್ರೈ ಆದಮೇಲೆ ನಾನು ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಹಾಕ್ಕೊತೀನಿ. ನಾನು ಈವನ್ ಪಲಾವ್ ಕೂಡ ಮೆಂತ್ಯ ಸೊಪ್ಪು ಹಾಕ್ತೀನಿ, ತುಂಬಾ ಚೆನ್ನಾಗಾಗುತ್ತೆ ಟೇಸ್ಟು. ನೀವು ಕೂಡ ಟ್ರೈ ಮಾಡಿ ನೋಡಿ. ಸ್ವಲ್ಪ ಒಂದು ಕೈಯಲ್ಲಿ ಒಂದು ಇಡಿಯಷ್ಟು ಹಾಕ್ಕೊಂಡ್ರೆ ಸಾಕು. ಮೆಂತ್ಯ ಸೊಪ್ಪು ಹಾಕ್ಕೊಂಡ್ರೆ ಕಹಿ ಬರಲ್ವಾ ಅಂತ ಕೇಳ್ಬೋದು, ಬಟ್ ನೀವು ಈರುಳ್ಳಿ ಫ್ರೈ ಆದಮೇಲೆ ಮೆಂತ್ಯ ಸೊಪ್ಪು ಹಾಕ್ಕೊಂಡು ಒಂದು 5 ಮಿನಿಟ್ಸ್ ಫ್ರೈ ಮಾಡಿ ಆಮೇಲೆ ನೀವು ಟೊಮೊಟೊ ಹಾಕ್ಕೊಳ್ಳಿ, ಆವಾಗ ಏನು ಕಹಿ ಬರಲ್ಲ. ಟೊಮೊಟೊ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಈ ರುಬ್ಕೊಂಡಿರೋ ಮಸಾಲ ಹಾಕ್ಕೊತಿದ್ದೀನಿ. ಈ ಮಸಾಲ ಹಾಕ್ಕೊಂಡು ಕೂಡ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಬೇಕು. ಇವತ್ತಂತೂ ಪಾಪು ತುಂಬಾ ಕ್ರ್ಯಾಂಕಿ ಆಗಿದ್ದ, ಅರ್ಧ ಅರ್ಧ ಗಂಟೆಗೂ ಎದ್ದೇಳ್ತಾನೆ ಇದ್ದ. ಒಂದಿನ ತುಂಬ ಚೆನ್ನಾಗಿರ್ತಾನೆ, ಒಂದಿನ ಫುಲ್ಲು ಹಠ ಮಾಡ್ತಾನೆ, ಈ ಥರ ಎಲ್ಲ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಹೆಂಗೆ ವೀಡಿಯೋ ಮಾಡ್ತೀರಾ ಅಂತ ಕೇಳ್ತಾ ಇರ್ತೀರಲ್ಲ ನೋಡಿ, ಈ ಥರ ಅಡುಗೆ ಮಾಡಬೇಕಾದ್ರೆ ಮಧ್ಯೆ ಬಂದು ಅವನ್ನ ಸ್ವಲ್ಪ ಹೊತ್ತು ಎತ್ಕೊಂಡು ಸಮಾಧಾನ ಮಾಡಿ ಮತ್ತೆ ಹೋಗ್ತೀನಿ ಅಡುಗೆ ಮಾಡೋಕ್ಕೆ. ಸೊ ಆ ರುಬ್ಕೊಂಡಿರೋ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಈ ಟೈಮಲ್ಲಿ ನಾನು 1 ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊತೀನಿ, ಮತ್ತು ಒಂದು ಅರ್ಧ ಸ್ಪೂನಷ್ಟು ನಾನು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊತೀನಿ. ಅದನ್ನಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಕೊಂಡು ನಾವು ನೀರು ಹಾಕ್ಕೊಂಬಿಟ್ಟು, ಆಮೇಲೆ ನೀರು ಹಾಕೊಂಡ್ಮೇಲೆ ಅದು ಅಕ್ಕಿ ಒಂದು ಕುದಿ ಬಂದಮೇಲೆ ವಿಷಲ್ ಹಾಕಿ, ಆವಾಗ ಉದ್ರುದ್ರಾಗಿ ತುಂಬ ಚೆನ್ನಾಗಾಗುತ್ತೆ ಟೊಮೆಟೊ ಬಾತು.
ಸುಮ್ಮನೆ ಕಿರಿಕಿರಿ ಕಿರಿ ಮಾಡ್ತಿದ್ದಾನೆ. ಯಾಕೋ ಇವತ್ತು ಯಾಕೋ ಆ ಥರ ಅಷ್ಟೊಂದು ಕಿರಿಕಿರಿ ಆಗ್ತಿದ್ದಾನೆ ನೋಡಿ. 3:30 ಆಗಿದೆ, ನಾನು ಇನ್ನೂ ಊಟ ಮಾಡಿಲ್ಲ ಕಣಲ್ಲ. ಹೊಟ್ಟೆ ಹಸಿತಾ ಇದೆ ಚಿಕ್ಕು, ನನಗೆ ಹೊಟ್ಟೆ ಹಸಿತಿದೆ ಕಣೋ. ಊಟ ಮಾಡೋದು ಬೇಡವಾ? ಬೇಡವಾ ನಾನು ಊಟ ಮಾಡೋದು? ನೀನು ಮಾತ್ರ ಮಾಡ್ದೆ ಊಟ, ನಾನು ಮಾಡೋದು ಬೇಡವಾ? ಅಮ್ಮ ಮಾಡೋದು ಬೇಡವಮ್ಮ? ಅಮ್ಮ ಮದ್ದೆದ್ ಬಿದ್ವಾ? ಮಲ್ಕೊಳ್ಳೋದು ಇಲ್ಲ, ಸುಮ್ಮನೆ ಕೂತ್ಕೊಳ್ಳೋದು ಇಲ್ಲ, ಎಲ್ಲದಕ್ಕೂ ಹತ್ರ ನಾನು ಏನು ಮಾಡಬೇಕು? ಅಮ್ಮ ಊಟ ಮಾಡೋದು ಬೇಡವಮ್ಮ? ಕೂತ್ಕೊಳ್ಳೋಣ? ಮೆಲ್ಲಗೆ ಕೂತ್ಕೊಂಡ್ರೆ ಹೇಳ್ತಾನೆ, ಓಡಾಡ್ಬೇಕಂತ ಎತ್ಕೊಂಡು.
ಇಲ್ಲಿ ಖುಷಿ ಮಾಡಿ, ಖುಷಿ ಮಾಡಿ. I I I ಚಿಕ್ಕು, ಅಮ್ಮ ಮರಿ ಚಿಕ್ಕು, ಇಲ್ಲಡ ಇಲ್ಲಿಡಮ್ಮ, ಇಲ್ಲಡ ಅಮ್ಮ ಮರಿ, ಬುದ್ಧು ಮರಿ, ಯಾಕೆ ಮರಿ ಇವತ್ತು ಕಿರಿ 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 ಮಾಡ್ತಾ ಇರೋದು? ಏನಾಯ್ತು?
ಇವತ್ತಂತೂ ಅಡುಗೆ ಮಾಡಿ ಮುಗಿಸೋಷ್ಟೊತ್ತಿಗೆ 3 ಗಂಟೆ ಆಗೋಗ್ಬಿಟ್ಟಿತ್ತು. ನನಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗಿತ್ತು, ಫುಲ್ಲು ಗಮ್ಮಂತಿತ್ತು ಟೊಮೊಟೊ ಬಾತು. ಸಂಜೆ ಸರಿ ನೀನು ಊಟ ಮಾಡು, ನಾನು ಪಾಪು ನೋಡ್ಕೊತೀನಿ ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ತಿನ್ನೋಣ ಅಂತ ಹೇಳಿ ಬಂದು ತಿಂದೆ. ಟೇಸ್ಟ್ ಅಂತೂ ಸೂಪರಾಗಿತ್ತು. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನಿಮಗೆ ಬೇರೆ ಯಾವುದಾದ್ರೂ ರೆಸಿಪೀಸ್ ಬೇಕು ಅಂತ ಹೇಳಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಡೆಫಿನೆಟ್ಲಿ ನಾನು ಯಾವ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ.
ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗಿದೆ, ತಿನ್ನೋಣ ಅಂದರೆ ನೋಡಿ ಟೈಮ್ ಎಷ್ಟು, 3:30 ಆಗಿದೆ, ಇನ್ನೂ ಊಟ ಮಾಡಿಲ್ಲ ನಾವು. ನಾನೇನೋ ಇವಾಗ ತಿಂತಾ ಇದ್ದೀನಿ ಹೊಟ್ಟೆ ಹಸಿವಾಗಿದೆ ಅಂತ, ಸಂಜೆ ಇನ್ನೂ ಊಟ ಮಾಡಿಲ್ಲ. ಅಳ್ತಾನೆ ಇದ್ದಾನೆ ಯಾಕೋ ಇವತ್ತು, ತುಂಬ ಕ್ರ್ಯಾಂಕಿ ಆಗಿದ್ದಾನಪ್ಪ. ವೀಕೆಂಡ್ ಆರಾಮಾಗಿ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ಈ ಥರ ಮಾಡ್ತಾವನೆ.
ಮಲ್ಕೊಳಪ್ಪ ಕಂದಮ್ಮ.
ಬಿಡು, ತೂಗದ್ ಬಿಡು, ನಾರ್ಮಲಾಗಿ ತೂಗು. ನೋಡ ಅವನ್ಗೆ ಹಂಗೆ ತೂಗ್ಬೇಕು, ಹಿಂಗೆ ತೂಗಿದ್ರೆ ಹೇಳ್ತಾನೆ.
ಆಯ್ತು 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 ಆಯ್ತು, ಮಲ್ಕೋ. ಹಾಂ, ಮಲ್ಕೋ.
Every day is not Sunday, sometimes ಈ ಥರ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ.
ಜೋನಪ್ಪ ಮರಿ. Boom boom boom.
ಬಾ, ಕಮ್ಮಿ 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 ತಗೋ, ನೀನು ತಿನ್ನು, ನಾನು ತರ್ತೀನಿ. 4 ಗಂಟೆ ಆಯಿತು.
ಇವತ್ತಂತೂ ನನಗಂತೂ ಒಂದು ಅರ್ಧ ಗಂಟೆ ಮಲ್ಕೊಂಡು ರೆಸ್ಟ್ ಮಾಡೋಕ್ಕೂ ಟೈಮ್ ಸಿಕ್ಕಿಲ್ಲ. ಈವ್ನಿಂಗ್ ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಶನಿಮಾತ್ಮ ದೇವಸ್ಥಾನಕ್ಕೆ. ಮೊದಲಂತೂ ಎವ್ರಿ ಸ್ಯಾಟರ್ಡೇ ಹೋಗ್ತಾಯಿದ್ವಿ. ನಾನು ಪ್ರೆಗ್ನೆಂಟ್ ಇದ್ದಾಗಲೂ ಅಷ್ಟೇ, ಆಲ್ಮೋಸ್ಟ್ ಒಂದು 6-7 ಮಂತ್ಸ್ವರೆಗೂ ಹೋಗಿದ್ದೀನಿ ಪ್ರತಿ ಸ್ಯಾಟರ್ಡೇಸು. ಪಾಪುನ ಫಸ್ಟ್ ಟೈಮ್ ಇವತ್ತು ಶನಿಮಾತ್ಮ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ವಿ. ಆಮೇಲೆ 6:30 7 ಗಂಟೆ ಮೇಲೆ ಹೋದರೆ ಫುಲ್ ರಶ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗನೆ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ತುಂಬ ನಾಗರ ಕಲ್ಲುಗಳೆಲ್ಲ ಇದೆ, ತುಂಬ ಚೆನ್ನಾಗಿದೆ ದೇವಸ್ಥಾನವೂ ಅಷ್ಟೇ. ನವರಂಗ್ ಸಿಗ್ನಲ್ ಇದೆ ಅಲ್ವಾ, ಅಲ್ಲೇ ಇರೋದು ಇದು ದೇವಸ್ಥಾನ. ತುಂಬಾ ಫೇಮಸ್ಸು ಮತ್ತು ಓಲ್ಡೆಸ್ಟ್ ಟೆಂಪಲ್ ಇದು. ನೀವೇನಾದರೂ ವಿಸಿಟ್ ಮಾಡಿಲ್ಲ ಅಂತ ಹೇಳಿದರೆ ಒಂದ್ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಇಲ್ಲಿ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗಿ ಬರ್ತಾಯಿದ್ವಿ. ನಮ್ಮ ಅದೃಷ್ಟ ಅನಿಸುತ್ತೆ, ಅಲ್ಲಿ ಇವತ್ತು ಇಸ್ಕಾನ್ದು ರಥ ಬೇರೆ ನಡೀತಾ ಇತ್ತಾ, ಅದು ಕೂಡ ದರ್ಶನ ಮಾಡೋಕ್ಕೆ ಸಿಕ್ತು. ಅದು ನನಗೆ ನೋಡಿಕೊಂಡು ಅಲ್ಲಿ ಪ್ರಸಾದ ಕೂಡ ಇಸ್ಕೊಂಡ್ವಿ.
ಅಲ್ಲಿ ನಾವು ಬರಬೇಕಾದ್ರೆ ಇಸ್ಕಾನ್ದು ರಥ ನಡೀತಾ ಇತ್ತು. ಗಾಡೀಲಿ ಬೇರೆ ಹೋಗಿದ್ವಿ, ಸರಿ ಅಂತ ಪ್ರಸಾದ ಇಸ್ಕೊಂಡ್ವಿ. ಪ್ರಸಾದ ಸಿಕ್ತು. ಬಟ್ ಈ ಕಡೆ ಬರಬೇಕಾದ್ರೆ ಅಲ್ಲಿ ಪ್ರಸಾದನ ಇನ್ನೊಂದು ಪ್ರಸಾದ ಬರುತ್ತೆ, ಇದನ್ನು ಫುಲ್ ಮೇಲೆಲ್ಲ ಹಿಂಗೆ ಎಸಿತಾ ಇರ್ತಾರೆ. ಬಟ್ ನಾವು ಈ ಕಡೆ ಇದ್ವಿ, ಆ ಕಡೆ ರಥ ನಡೀತಾ ಇದ್ದಿದ್ದು. ಅವ್ರಿಗೆ ಹಿಂಗೆ ಕೈ ತೋರಿಸ್ಬಿಟ್ಟು ನಾವು ಹಿಂಗೆ ತೋರಿಸಿದ್ವಿ ನಮ್ಗೆ ಕೊಡಿ ಅಂತ ಹೇಳ್ಬಿಟ್ಟು. ಪಾಪ ಅವ್ರು ನಮ್ಮನ್ನು ನೋಡಿ ಅಷ್ಟು ದೂರದಿಂದನೇ ಹಿಂಗೆ ಬಿಸಾಕಿದ್ರು. ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿದೆ, ಬಟ್ ಅವ್ರು ಹಿಂಗೆ ಎಸಿ ಅಷ್ಟರಲ್ಲಿ ಅದನ್ನು ಕಟ್ ಮಾಡಿಬಿಟ್ಟಿದ್ದೀನಿ. ಯಾಕಂದರೆ ನಂಗೆ ಈ ಕಡೆ ಒಂದು ಕೈಯಲ್ಲಿ ಪಾಪು ಇಟ್ಕೊಂಡಿದ್ದೆ, ಈ ಕಡೆ ಮೊಬೈಲ್ ಇಟ್ಕೊಂಡಿದ್ದೆ, ಅದಕ್ಕೆ ಅದು ನಾನು ಕ್ಲೀನಾಗಿ ತೆಗಿಯೋಕ್ಕಾಗಿಲ್ಲ. ಸೊ ಫೈನಲಿ ದೇವ್ರ ಪ್ರಸಾದ ಕೂಡ ಸಿಕ್ತು, ದೇವಸ್ಥಾನ ಮುಗಿಸ್ಕೊಂಡು ಬಂದ್ವಿ. ಸೊ ಇವಾಗ ಪ್ರಸಾದ ತಿನ್ನೋಣ ಬನ್ನಿ. ಸಕ್ಕತ್ತಾಗಿದೆ ಬೆಲ್ಲದನ್ನ. ದೇವ್ರ ಪ್ರಸಾದ ಅಂದರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ. ಇಸ್ಕಾನ್ದು ತುಂಬ ಜನ ನೀವೆಲ್ಲ ತಿಂದಿರ್ತೀರಾ ಪ್ರಸಾದ ಇಸ್ಕಾನ್ದು, ಸಕ್ಕತ್ತಾಗಿದೆ ಮಾತ್ರ. ನೋಡಿ, ಶ್ರೀಕೃಷ್ಣ ಪ್ರಸಾದಂ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್. ದೇವ್ರ ಪ್ರಸಾದ. ಹರೇ ಕೃಷ್ಣ. ಸಕ್ಕತ್ತಾಗಿದೆ. ಇಸ್ಕಾನ್ದು ಈ ಪ್ರಸಾದ ಅಂತೂ ತುಂಬ ಫೇಮಸ್ಸು, ನೀವು ಅಲ್ಲೋದಾಗ್ಲೂ ಸಿಗುತ್ತೆ. ನನ್ನ ಫೇವ್ರೆಟ್ ಇದೆ ಆ್ಯಕ್ಚುಲಿ. ಕೈ ನಿಂಗೂ ಕೊಡ್ತೀನಿ ಇರು, ಮಾಮಿದಲ್ವಾ, ಸ್ವಲ್ಪ ತಿನ್ನಬೇಕು. ಸ್ವೀಟ್ ಅಲ್ವಾ, ಜಾಸ್ತಿ ಬೇಡ. ತಿನ್ನು, ಇಲ್ಲೇ ತಿನ್ನು. ನಾನು ಫಸ್ಟ್ ಟೈಮ್ ತಿಂತಿರೋದಲ್ಲ, ಫಸ್ಟ್ ಟೈಮ್ ಏನಾದರೂ ಒಂದು ಹೊಸದು ಕೊಟ್ಟರೆ ಅವ್ನು ಹಂಗೆ ಡೈರೆಕ್ಟ್ ತಿನ್ನಲ್ಲ, ಫಸ್ಟ್ ಅದನ್ನು ಸ್ಮೆಲ್ ಮಾಡಿ ಏನು ಅಂತ ನೋಡ್ಬಿಟ್ಟು ತಿಂತಾನೆ. ಸಾಕು ಅಷ್ಟೇ. ದೇವಸ್ಥಾನದಿಂದ ಬರ್ತಾ ಹಂಗೆ ಫ್ರೆಂಡ್ ಮನೆಗೆ ಹೋಗಿದ್ವಿ. ಅವಳು ಜ್ಯೋತಿ ಊರಿಗೆ ಹೋಗಿದ್ಲು, ಅವ್ರ ಊರು ಬಂದು ಕಾಕಿನಾಡ. ಅಲ್ಲಿ ಹೋದಾಗೆಲ್ಲ ಅವಳು ಯಾವಾಗಲೂ ಸ್ವೀಟ್ಸ್ ತೊಗೊಂಬರ್ತಾಳೆ ನಮಗೆ. ಅಲ್ಲಿ ಕಾಕಿನಾಡದಲ್ಲಿ ಆಂಧ್ರದಲ್ಲೆಲ್ಲ ಸ್ವೀಟ್ಸೇ ತುಂಬ ಸ್ಪೆಷಲ್ಲು. ಅಂದರೆ ಒಂಥರ ಡಿಫ್ರೆಂಟ್ ಕೈಂಡ್ ಆಫ್ ಸ್ವೀಟ್ಸ್ ಇರುತ್ತೆ. ಆ ಪೋತಿರಿಕಲ್ಲು ತಾನೇ ಅದು, ಪೋತರಿಕಲ್ಲು ಅದೆಲ್ಲ ಇರುತ್ತಲ್ಲ. ಲಾಸ್ಟ್ ಟೈಮ್ ನಾನು ಪ್ರೆಗ್ನೆಂಟ್ ಇದ್ದಾಗ ಒಂದ್ಸಲ ಹೋಗಿದ್ದೆ, ತೊಗೊಂಡು ಬಂದಿದ್ಲು ಡ್ರೈ ಫ್ರೂಟ್ಸ್ದು. ಅದಂತೂ ಏನು ಸಕ್ಕತ್ತಾಗಿತ್ತಂದರೆ ನನಗಂತೂ ಸಖತ್ ಇಷ್ಟ ಆಯಿತು. ನೀವು ಯಾರಾದರೂ ತಿಂದಿದ್ರೆ ಅದು ಗೊತ್ತಿರುತ್ತೆ ಹೆಂಗಿರುತ್ತೆ ಅಂತ. ನಾನಂತೂ ಅದು ಫಸ್ಟ್ ಟೈಮ್ ತಿನ್ನಬೇಕಾದ್ರೆ ಅದು ಪೇಪರ್ ಅಂದ್ಬಿಟ್ಟು ಅದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಅದು ಪೇಪರ್ ಅಲ್ಲ, ಅದು ಅದರನ್ನೇ ಇರುತ್ತೆ. ಫಸ್ಟ್ ಅವಳ ಜ್ಯೋತಿ ತೊಗೊಂಬಂದು ಕೊಟ್ಟಾಗ್ಲೇ ನಾನು ತಿಂದಿದ್ದು, ತುಂಬ ಚೆನ್ನಾಗಿತ್ತು. ಈ ಸಲ ಏನು ತೊಗೊಂಬಂದಿದ್ದಾಳೆ ನೋಡೋಣ. ಆ್ಯಕ್ಚುಲಿ ಯಾವುದೋ ಸನ್ರುಚಿ ಫುಡ್ಸಿಂದ ತೊಗೊಂಬಂದಿರೋದು, ಸಿನ್ಸ್ 1939 ಅಂತೆ. ಅಂದರೆ ತುಂಬ ಹಳೇದು. ಇಲ್ಲೆಲ್ಲ ನಮ್ಮದು ಹಳೇದು ವೆಂಕಟೇಶ್ವರ ಸ್ವೀಟ್ಸ್ ಹೆಂಗಿದೆ, ಮೈಸೂರು ಪಾಕ್ ಆ ಥರ ಓಲ್ಡೆಸ್ಟ್. ವಾವ್,
ಏನು ಸಖತ್ತಾಗಿ ಕಾಣಿಸ್ತಿದೆ ನೋಡಿ, ಆ ತುಪ್ಪ ಘಮ ಬರ್ತಾ ಇದೆ ನನಗಂತೂ. ಅದು ಇದು ಈ ಥರ ಇರುತ್ತಲ್ಲ, ನಾನೇನು ಅಂದ್ಕೊಂಡಿದ್ದೆ ಇದನ್ನು ಪೇಪರ್ ಏನು ಅಂತ ಅಂದ್ಕೊಂಡಿದ್ದೆ. ಫಸ್ಟ್ ಟೈಮ್ ತಿನ್ನುವಾಗ ನಂಗೆ ಗೊತ್ತಿರಲಿಲ್ಲ ಇದು ಗಂಜಿಯಲ್ಲಿ ಮಾಡೋದದು. ಇದು ಫುಲ್ಲು ಡ್ರೈ ಫ್ರೂಟ್ಸ್ ಇದೆ ಒಳಗಡೆ. ಡ್ರೈ ಫ್ರೂಟ್ಸ್ ತೊಗೊಂಡು ಬಂದಿದ್ದಾಳೆ, ಎಷ್ಟೊಂದಿದೆ. ಸೊ ಇಬ್ಬರು ಕುತ್ಕೊಂಡು ತಿಂದಾಕದೆ ಕೆಲಸ. ತಿಂದ್ಬಿಟ್ಟು ನೋಡೋಣ. ಸೂಪರಾಗಿದೆ ಮಾತ್ರ. ಇಲ್ಲೂ ಸಿಗುತ್ತೆ ಬೆಂಗಳೂರಲ್ಲೆಲ್ಲ, ಬಟ್ ಹೆಂಗಂದರೆ ನಿಮ್ಗೆ ಈ ಥರ ಒರಿಜಿನಲ್ ಟೇಸ್ಟ್ ಸಿಗಲ್ಲ. ಇದು ಒರಿಜಿನಲ್ ಅಲ್ಲಿದೆ ಅಲ್ವಾ, ಸೊ ಹಂಗಾಗಿ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಸಕ್ಕತ್ತಾಗಿದೆ. ಒಂದು ತಿಂದ್ರೂ ಒಂಥರ ಮಕ್ಕೊಡಿ ಅನ್ನೋ ಥರ ಇಲ್ಲ, ಮಾಡ್ರೇಟ್ ಸ್ವೀಟ್ ಇದೆ. ಅಲ್ಲಿ ಡ್ರೈ ಫ್ರೂಟ್ಸು, ಸ್ವಲ್ಪ ತುಪ್ಪ ಫ್ಲೇವರು. ಆರಾಮಾಗಿ 2-3 ತಿನ್ಬೋದು. ನನ್ನಂಥವ್ರೆ 2-3 ತಿನ್ಬೋದು. ಸ್ವೀಟ್ ಲವರ್ಸ್ ಆದರೆ ಒಂದು 5-6 ತಿನ್ಬಿಡ್ತೀರ ಪಕ್ಕ.
ಏಯ್ ಸಾಕು ಬಿಡೋ, ಎಷ್ಟು ತಿಂತಿದ್ಯಾ?
ಸಾಕು, ಕಟ್ ಮಾಡು, ನೀನು ತೆಗಿತಾನೆ ಇದೆಯಾ?
ಸಾಕು ಸಾಕು ಸಾಕು, ತಿನ್ಬಾರ್ದು ಜಾಸ್ತಿ ಸ್ವೀಟು.
ಲಾಸ್ಟ್. ನಾನು ಯೂಶಲಿ ಜಾಸ್ತಿ ಸ್ವೀಟ್ ತಿನ್ನಲ್ಲ, ಬಟ್ ಈ ಥರ ಚೆನ್ನಾಗಿದ್ರೆ ಮಾತ್ರ ಚೆನ್ನಾಗಿ ತಿನ್. ನೀನು ಭಯನಾ ನಿಂಗೆ ಸಿಗಲ್ಲ ಅಂತ? ಫಸ್ಟ್ ಜ್ಯೋತಿ thanks ಹೇಳಬೇಕು.
ಆ ತುಪ್ಪ ಫ್ಲೇವರ್ ಸಕ್ಕತ್ತಾಗಲ್ಲ.
ಸೊ ಹೀಗಿತ್ತು ನನ್ನ ಶನಿವಾರ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ನೈಟ್ ಮಲ್ಕೋಬೇಕಾದ್ರೆ ಬಾಲು ಹರ್ಬಲ್ಸ್ ಕುಂಕುಮಾದ್ರಿ ಅವ್ರದ್ದು ಫೇಸ್ ಗ್ಲೋಯಿಂಗ್ ಆಯಿಲ್ ಬರುತ್ತೆ, ಅದು ಹಚ್ಕೊಂಡು ಮಲ್ಕೊತೀನಿ. ಏನಕ್ಕಂದರೆ ಸ್ಕಿನ್ನು ಸ್ವಲ್ಪ ಡ್ರೈ ಆಗಿದೆ ಮತ್ತು ಸ್ವಲ್ಪ ಪಿಗ್ಮೆಂಟೇಷನ್ ಕೂಡ ಕಮ್ಮಿ ಆಗುತ್ತೆ. ಹಂಗಾಗಿ ನನಗೇನೋ ರಿಸಲ್ಟ್ ಚೆನ್ನಾಗಂತ ಅನಿಸಿದೆ. ನಿಮಗೂ ಬೇಕಂತ ಹೇಳಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗಿನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ.